ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಮಿತಾ ಮಹಾಪುರುಷ ಅಂತ. ನಾನು ಹುಬ್ಬಳ್ಳಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಶ್ರೇಷ್ಠತೆ. ಹುಟ್ಟುಕುಲ ಯೋಗ್ಯತೆಯ ಸಾರ ಸರಿಯೇ, ತಾವರೆಯ ದೈವತ್ವಕ್ಕೆ ಸಾಟಿಯಿಹುದೇ. ಹುಟ್ಟುಕುಲ ಯೋಗ್ಯತೆಯ ಸಾರ ಸರಿಯೇ, ತಾವರೆಯ ದೈವತ್ವಕ್ಕೆ ಸಾಟಿಯಿಹುದೇ. ತಿಮಿರದಲ್ಲಿರೋ ಶಬರ ರತ್ನಾಕರನು ಜ್ಞಾನದ ಪ್ರಭೆಯನ್ನು ಪಸರಿಸಲಿಲ್ಲವೇ? ಮೃಗ ಖಗಗಳನ್ನು ತರಿದ ಕೈಗಳಲ್ಲಿ ಮೇರು ಗ್ರಂಥ ರಾಮಾಯಣವ ರಚಿಸಲಿಲ್ಲವೇ? ಮೇರು ಗ್ರಂಥ ರಾಮಾಯಣವ ರಚಿಸಲಿಲ್ಲವೇ? ಕುರುಬರೊಡೆಯ ತಿಮ್ಮಪ್ಪ ನಾಯಕನು ಭಕ್ತಿರಸದ ಸುದೆಯ ಹರಿಸಲಿಲ್ಲವೇ? ಕಾದುವ ವೀರ ಕಲಿಯ ಅಬ್ಬರದ ಕೇಕೆಯಲಿ ಕೃಷ್ಣನೊಲಿಸುವ ದಾಸವಾಣಿ ಮೊಳಗಲಿಲ್ಲವೇ? ಕೃಷ್ಣನೊಲಿಸುವ ದಾಸವಾಣಿ ಮೊಳಗಲಿಲ್ಲವೇ? ಕಾಳಹಸ್ತಿಯ ಕಿರಾತರೊಡೆಯ ಕಣ್ಣಪ್ಪನು ತ್ರಿನೇತ್ರನಿಗೆ ಅಕ್ಷಿಯನ್ನು ಅರ್ಪಿಸಲಿಲ್ಲವೇ? ಉಚ್ಚಿಷ್ಟ ಮಾಂಸವನ್ನು ನೈವೇದ್ಯವಿರಿಸಿ ಮುಗ್ಧತೆಯಿಂ ಶಿವನೊಲಿಸುವ ಪರಿ ಸಾರಲಿಲ್ಲವೇ? ಮುಗ್ಧತೆಯಿಂ ಶಿವನೊಲಿಸುವ ಪರಿ ಸಾರಲಿಲ್ಲವೇ? ಶ್ರೇಷ್ಠತೆ ಎಂಬುವುದು ಕುಲದ ಪದವಿಯಲ್ಲ, ಆತ್ಮದ ಶುದ್ಧತೆಯಿಂದ ಬರುವುದಲ್ಲವೇ? ರಾಗದ್ವೇಷಾದಿಗಳ ಮೈಲಿಗೆಯ ತೊಡೆಯದೆ ಆತ್ಮಸಖ ಭುವನೇಶನ ಒಲುಮೆ ಸಾಧ್ಯವೇ? ಆತ್ಮಸಖ ಭುವನೇಶನ ಒಲುಮೆ ಸಾಧ್ಯವೇ? ಹುಟ್ಟುಕುಲ ಯೋಗ್ಯತೆಯ ಸಾರ ಸರಿಯೇ, ತಾವರೆಯ ದೈವತ್ವಕ್ಕೆ ಸಾಟಿಯಿಹುದೇ. ಧನ್ಯವಾದಗಳು.